ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಭವ್ಯಗೌಡ ಅವರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಭವ್ಯಗೌಡ ಅವರ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಭವ್ಯಗೌಡರು ಹುಟ್ಟಿದ್ದು ಫೆಬ್ರವರಿ 26, 1999ರಲ್ಲಿ. ಅವರು ಬೆಂಗಳೂರಿನಲ್ಲಿ ಹುಟ್ಟಿದರು. ಇವ್ರ ತಂದೆ ಹೆಸರು ವೆಂಕಟೇಶ್ ಗೌಡ, ತಾಯಿ ಮಂಜುಳಾ ವೆಂಕಟೇಶ್. ಇವರಿಗೆ ಮೂರು ಜನ ಅಕ್ಕ ತಂಗಿರಿದ್ದಾರೆ. ಅವರಲ್ಲಿ ಒಬ್ಬರು ಇಲ್ಲ, ಇನ್ನಿಬ್ಬರಿದ್ದಾರೆ. ಅವರೊಬ್ಬರ ಹೆಸರು ದಿವ್ಯಾಗೌಡ, ಇನ್ನೊಬ್ಬರ ಹೆಸರು ವರ್ಷಿಣಿ ಗೌಡ ಅಂತ. ಅವರ ವೃತ್ತಿ ಜೀವನದ ಬಗ್ಗೆ ತಿಳ್ಕೊಬೇಕು ಅಂದರೆ, ಭವ್ಯಗೌಡ ಅವರು ಸಿನಿಮಾದಲ್ಲೂ ಮತ್ತು ಸೀರಿಯಲಲ್ಲೂ ಕೂಡ ನಟಿಯಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಇವರು ಕಲರ್ಸ್ ಕನ್ನಡದಲ್ಲಿ ಬಂದಂತಹ ಗೀತಾ ಸೀರಿಯಲಲ್ಲಿ ಫಸ್ಟು ಪರಿಚಯ ಆಗಿದ್ದು. ಇವರು ಕನ್ನಡ ಮಾತ್ರ ಅಲ್ಲದೆ ತೆಲುಗಿನಲ್ಲೂ ಸಮೇತ ಆ್ಯಕ್ಟ್ ಮಾಡಿದ್ದಾರೆ. ತೆಲುಗಿನ ಕಲಿಸಂತೆ ಕಲದು ಸುಖಂ ಎಂಬ ಧಾರಾವಾಹಿಯಲ್ಲಿ ನಟಿಸಿ ಅಲ್ಲೂ ಕೂಡ ಫೇಮಸ್ ಆದರು. ಇವರು ಇವಾಗ ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಡಿಯರ್ ಕಣ್ಮಣಿ ಎಂಬ ಸಿನಿಮಾ ಮೂಲಕ ಮತ್ತು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದಾರೆ. ಭವ್ಯಗೌಡ ಅವರು ಬಿಗ್ ಬಾಸ್ ಮಿನಿ ಸೀಸನಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಬಿಗ್ ಬಾಸ್ 11 ಸೀಸನ್ನಲ್ಲೂ ಸಮೇತ ಕಂಟೆಸ್ಟೆಂಟ್ ಆಗಿ ಫೈನಲ್ವರೆಗೂ ಬಂದಿದ್ದರು. ಬಿಗ್ ಬಾಸ್ 11 ಸೀಸನ್ನಲ್ಲಿ ಆ ಟೈಮಲ್ಲಿ ಭವ್ಯಗೌಡ ಅವರಿಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಯಿತು. ಈಗ ಸದ್ಯದಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿದೆಯಲ್ಲ ಕರ್ಣ ಸೀರಿಯಲ್, ಅದರಲ್ಲಿ ನಿಧಿ ಪಾತ್ರದಲ್ಲಿ ತುಂಬ ಮಿಂಚ್ತಾ ಇದ್ದಾರೆ. ನಮಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಭವ್ಯ ಮೂಲತಃ ಬೆಂಗಳೂರಿನವರು. ಅವರು BCom ಪದವೀಧರರಾಗಿದ್ದಾರೆ. ಇವರು ನಟಿಯಾಗೋದಕ್ಕೂ ಮುಂಚೆ ಗಗನಸಖಿ ಆಗಬೇಕು ಅಂತ ಕನಸು ಕಂಡಿದ್ರಂತೆ. ಆದರೆ ಅವ್ರ ಅಪ್ಪ ಅಮ್ಮಂಗೆ ಅವರು ಆ್ಯಕ್ಟ್ರ್ ಆಗಬೇಕು ಅಂತ ತುಂಬ ಆಸೆ ಇತ್ತಂತೆ. ಅದೃಷ್ಟ ಅಂತನೋ ಅವಕಾಶ ಸಿಕ್ತು ಅಂತನೋ ಗೊತ್ತಿಲ್ಲ, ಅವರು ಗೀತಾ ಸೀರಿಯಲ್ ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ಟರು. ಹಾಗೆ ಎಲ್ಲರನ್ನೂ ಮೆಚ್ಚಿಸಿ ರಂಜಿಸ್ತಾ ಇದ್ದಾರೆ. ಈ ಚಿಕ್ಕ ವಿಷಯ ಸಂದೇಶ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.